ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ!
ಸರ್, ಇವತ್ತು ಕೆಪಿಸಿಸಿಲಿ ಹೆಣ್ಮಕ್ಳುಗಳು ಸೇರಿ ಇವತ್ತು ಬಿಜೆಪಿ ಸರ್ಕಾರವನ್ನ ಡೌನ್ ಡೌನ್ ಮಾಡಿದ್ದಾರೆ. ಯಾಕೆ ಉದ್ದೇಶ ಅಂತ ಅಂದ್ರೆ, ಏನು ನಮ್ಮ ಕಾಂಗ್ರೆಸ್ ಸರ್ಕಾರವನ್ನ ಹೀಯಾಳಿಸ್ತಿದ್ರು ಅವರು, ಮೋದಿ ಸರ್ಕಾರ ಏನು 50 ರೂಪಾಯಿ ಬೆಲೆ ಏರಿಕೆ ಮಾಡಿದೆ ಇಡೀ ದೇಶಾದ್ಯಂತ. ಆ ಹೋರಾಟವನ್ನ ಅದ್ದೂರಿಯಾಗಿ ಕೆಪಿಸಿಸಿಲಿ ನಮ್ಮ ಬೆಂಗಳೂರು ಅಧ್ಯಕ್ಷ, ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಸೌಮ್ಯ ಮೇಡಮ್ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಜರುಗಿತು. ಏನು ಉದ್ದೇಶ ಐತೆ, ನಮ್ಮ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು ಮತ್ತೆ ಡಿ.ಕೆ. ಶಿವಕುಮಾರ್ ಏನು ಒಳ್ಳೆ ಕೆಲಸಗಳನ್ನ, ಐದು ಯೋಜನೆಗಳ ತಂದಿದ್ದಾರೆ. ಆ ಉದ್ದೇಶಕ್ಕೆ ಪೂರ್ವವಾಗಿ ಇವರು ಸೋಲ್ಸ್ಬೇಕು, ನಮ್ಮನ್ನ ಹೀಯಾಳಿಸ್ಬೇಕು ಅಂತ ಮಾಡ್ತಾ ಇದ್ದಾರೆ. ಇದು ಯಾವತ್ತೂ ಸಾಧ್ಯ ಇಲ್ಲ. ಇವತ್ತೇನು ಬಿಜೆಪಿ ಸರ್ಕಾರ ಇವತ್ತು ನಮ್ಮ ದೇಶದಲ್ಲಿ 70 ವರ್ಷ ಆಳಿದೆ, 70 ವರ್ಷ ಏನು ರೋಡ್ ಮಾಡಿದೆ, ಅದನ್ನ ತ್ಯಾಪೆ ಹಾಕಕ್ಕಾಗಲ್ಲ ಕಾಂಗ್ರೆಸ್ ಬಿಜೆಪಿ ಸರ್ಕಾರದಲ್ಲಿ. ಹಾಗಾಗಿ ಇವತ್ತು ಏನು ಮೈಸೂರಲ್ಲಿ ಕಾಂಗ್ರೆಸ್ ಸರ್ಕಾರ, ಬಿಎಸ್ವೈ, ಯಡಿಯೂರಪ್ಪ, ಯಡಿಯೂರಪ್ಪನ ಮಕ್ಕಳು ಎಲ್ಲ ಸೇರಿ ಹೋರಾಟ ಹಮ್ಮಿಕೊಂಡಿದ್ದಾರೆ. ನಿಜವಾಗ್ಲೂ ಅವಮಾನದ ಸರ್ಕಾರ. ಯಾಕೆಂತ ಅಂದ್ರೆ ಅವರೇ ಬಿಜೆಪಿ ಅವರೇ ಅಲ್ಲಿ ಹೋರಾಟ ಮಾಡ್ತಾ ಇದಾರೆ, ಇಲ್ಲಿ ಬೆಲೆ ಏರಿಕೆ ಮಾಡಿದ್ದಾರೆ. ಏನ್ ಮಾಡ್ಬೋದು? ಯಾಕೆಂತ ಹೆಣ್ಮಕ್ಳಿಗೆ ಭಾರಿ ಹೊರೆ ಆಗಿದೆ. ಹೆಣ್ಮಕ್ಳು ಇವತ್ತು ಮಾಡಿದಂತ ಕೆಲಸ ಒಳ್ಳೆ ಕೆಲಸ ಆಗಿದೆ. ನನ್ನ ಹೆಸರು ಗೌತಮ್ ವರ್ಮ ಅಂತ, ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಆಗಿದೆ.
ತಾರತಮ್ಯ ಆಗ್ತಾ ಇಲ್ವಾ?
ಸರ್, ನೋಡಿ ಸರ್, ಇದು ಕಚ್ಚತ್ತ ಇಲ್ಲ. ಏನೇ ಎಲ್ಲ ಮಾಡಿದ್ರು ಕೇಂದ್ರ ಸರ್ಕಾರದ್ದೇ, ಇಲ್ಲಿ ರಾಜ್ಯ ಸರ್ಕಾರದ ಏನಿಲ್ಲ. ರಾಜ್ಯ ಸರ್ಕಾರದ್ದು ಒಂದ್ ಸ್ವಲ್ಪ ಸಣ್ಣ ಪಣ್ಣ ಇರಬೇಕು. ಹಾಗಾಗಿ ಸರ್, ನೋಡಿ ಸರ್, ಇವತ್ತು ಏನ್ 100% ಇದು ತಗೊಂಡು, ನಮ್ಮ ಜನಗಳ ದುಡ್ಡು ತಗೊಂಡು ಬರೀ 13% ಕೊಡ್ತಾ ಇದಾರೆ ಸರ್. ಯಾವ ಲೆಕ್ಕ ಸರ್? ಮೋದಿ ಅವರಿಗೆ ಇದೆಲ್ಲ ವಿಚಾರ ಗೊತ್ತಾಗ್ಬೇಕು. ಯಾಕಂದ್ರೆ ಮೋದಿ ಅವರು ಕಷ್ಟದಿಂದ ಬಂದಿದ್ದಾರೆ. ಇದೆಲ್ಲ ಅರ್ಥ ಮಾಡ್ಕೊಂಡು ನಮ್ಮ ರಾಜ್ಯದಲ್ಲ, ಇಡೀ ದೇಶಕ್ಕೆ ಒಳ್ಳೆ ಕೆಲಸವನ್ನ 500 ರೂಪಾಯಿ ಮಾಡಿದ್ರೆ ನೋಡಪ್ಪ ಗ್ಯಾಸ್ ಬೆಲೆಗೆ ಒಳ್ಳೇದಾಗುತ್ತೆ. ಇಲ್ಲ ಅಂದ್ರೆ ಸರ್, ಸೌದೆ ಮುರಿದು ಬಹಳ ಹಿಂದಿನ ಇದಕ್ಕೆ ಹೋಗುತ್ತೆ ಸರ್ ಇದು.
ಸರ್, ಅದಕ್ಕೆ ಬಂದಿದ್ದೀರಿ ಸರ್. ಗ್ಯಾಸ್ ಬೆಲೆ 50 ರೂಪಾಯಿ ಎಕ್ಸ್ಟ್ರಾ ಆಗಿದೆ, ಅದರಿಂದ ಬಂದಿದೆ. 4 ರೂಪಾಯಿ ಹಾಲ್ ದರ ಏರಿದೆ ಅಂತ ಹೇಳಿ ಇಡೀ ರಾಜ್ಯವೇ ಬಿಜೆಪಿ ಸರ್ಕಾರ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದೇ ಇದು 50 ರೂಪಾಯಿ ಸಿಲಿಂಡರ್ ಬೆಲೆ ಜಾಸ್ತಿ ಮಾಡಿದ್ದಾರೆ. ಅದ್ರ ಬಗ್ಗೆ ಬಿಜೆಪಿ ಅವರು ಫೈಟ್ ಮಾಡೋದಿಲ್ವಾ? ಇದ್ರ ಬಗ್ಗೆ ತಾನೇ ಹೆಣ್ಮಕ್ಳು ಫೈಟ್ ಮಾಡ್ಬೇಕು. ಇವತ್ತು ಅಡುಗೆ ಮನೆಗೆ ಹೋದ್ರೆ ನಾವು ಸ್ಟವ್ ಅನ್ಸಕ್ಕೆ ಭಯ ಆಗ್ತಾ ಇದೆ, ಗ್ಯಾಸ್ ಸ್ಟವ್ ಅನ್ಸಕ್ಕೆ ಭಯ ಆಗ್ತಾ ಇದೆ. ಬೆಲೆ ಇಷ್ಟೊಂದು ಏರಿಕೆ ಆಗಿದೆಯಲ್ಲ.
ಮೇಡಮ್, ಬಿಜೆಪಿ ಹೇಳ್ತಾ ಇದಾರೆ ಕಾಂಗ್ರೆಸ್ ಸರ್ಕಾರ ಬಂದು ಗ್ಯಾರಂಟಿ ಕೊಟ್ಟು ರೇಟ್ ಬೆಲೆ ಜಾಸ್ತಿ ಮಾಡಿದ್ದಾರೆ ಅಂತ.
ಗ್ಯಾರಂಟಿಯಿಂದ ಸಾಮಾನ್ಯ ಜನಗಳಿಗೆ ತುಂಬಾ ಅನುಕೂಲ ಆಗಿದೆ ಸರ್. ನಮ್ಮ ಐದು ಗ್ಯಾರಂಟಿಗಳು ಕೊಟ್ಟು ಬಡ ಜನಗಳಿಗೆ, ಗಾರ್ಮೆಂಟ್ಸ್ ಹೋಗೋ ಹೆಣ್ಮಕ್ಳಿಗಂತೂ ಶಕ್ತಿ ಯೋಜನೆಗಳಿಂದ ತುಂಬಾ ಅನುಕೂಲ ಆಗಿದೆ. ಬಡ ಜನಗಳಿಗೆಲ್ಲ ತುಂಬಾ ಅನುಕೂಲ ಆಗಿದೆ. ತುಂಬಾ ಜನ ಅದರಿಂದ ಶಕ್ತಿ ಯೋಜನೆಯಿಂದ ತುಂಬಾ ಜನ ಹೆಣ್ಮಕ್ಳು ಇದು ಮಾಡಿದ್ದಾರೆ. ತುಂಬಾ ಹೆಣ್ಮಕ್ಳು ದೇವಸ್ಥಾನ ಅಲ್ಲಿ ಇಲ್ಲಿ ಹೋಗೇ ಇಲ್ಲ. ಇವಾಗ ಶಕ್ತಿ ಯೋಜನೆಯಿಂದ, ಫ್ರೀ ಯೋಜನೆಯಿಂದ ಎಲ್ಲಾ ಹೆಣ್ಮಕ್ಳು ಎಲ್ಲಾ ದೇವಸ್ಥಾನಗಳು, ಪುಣ್ಯಕ್ಷೇತ್ರಗಳನ್ನೆಲ್ಲ ನೋಡಿ ಬರ್ತಾ ಇದ್ದಾರೆ.
ಮೇಡಮ್, ಬಿಜೆಪಿ ಸರ್ಕಾರ ಮುಖಂಡರಿಂದ ರಾಜ್ಯ ವ್ಯಾಪ್ತಿ ಪ್ರತಿಭಟನೆ ಮಾಡ್ತಾರೆ ನಿಮ್ಮ ಸರ್ಕಾರದ ವಿರುದ್ಧ, ಬೆಲೆ ಏರಿಕೆ ಮಾಡಿದರೆ ಅಂತ.
ಅವ್ರಿಗೆ ಮಾಡಕ್ ಕೆಲ್ಸ ಇಲ್ಲ ಸರ್, ಅದಕ್ಕೆ ಅವ್ರು ಆ ಕೆಲ್ಸ ಮಾಡ್ತಾ ಇದಾರೆ ಅಷ್ಟೇ ಸರ್, ಇನ್ನೇನಿಲ್ಲ. ಅವ್ರಿಗೆ ಏನಾನ ಕೆಲ್ಸ ಇದ್ದಿದ್ರೆ ಕೆಲ್ಸ ಮಾಡ್ತಾ ಇದ್ರು. ಇವಾಗ ಅವ್ರ ಕೆಲ್ಸ ಇಲ್ವಲ್ಲ, ಅದಕ್ಕೆ ಈ ಕೆಲ್ಸ ಮಾಡ್ತಾ ಇದಾರೆ ಅಷ್ಟೇ.
ಧಿಕ್ಕಾರ, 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 ಧಿಕ್ಕಾರ.